ನಮಸ್ಕಾರ ಮಂಡಳಿ, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾವೀಗ ಧನುಷ್ಕೋಡಿದಿಂದ kanyakumari ಹೊಂಟಿವಿ.
ಸಿಗೋಲ್ಲ.
ಯಪ್ಪ ಎಂಥ ಮಳಿ ರೀ, ಅಫ್ಜಲ್ಪುರಕ್ಕ ಜರಾನು ಮಳಿ ಇಲ್ಲ.
ಈ ಥರ ಮಳೆ ಎಲ್ಲಿ ನೋಡಿದೆ ಹೇಳ ದೋಸ್ತ?
ಬಟ್ ಈ ಥರ ಮಳಿ ಎರಡು ಸೆಕೆಂಡ್ದಾಗ ನಡಗಿಸಿ ಬಿಟ್ಟಿತ್ತು.
ಅದೇ ಎಲ್ಲಿ ನೋಡಿದೆ ಹೇಳ ಈ ಥರ ಮಳೆ?
ಹ ಮಳಿ ವಿತ್ ಗಾಳಿನೋದ, ಗಾಳಿ ಫೋರ್ಸಿಗೆ ಗಾಡಿ ಹೇಳತ್ತದ, ಆ ಫೋರ್ಸ್ ಗಾಳಿ ಅದ. ಹ ಜೀವನದಾಗೆ ಈ ಥರ ಮಳಿಗೆ ಅಂಜಿದಿಲ್ಲ ಮನುಷ್ಯ, ಇವತ್ತಿನ ಮಳಿಗೆ ಅಂಜಿಬಿಡ್ತು ಮನುಷ್ಯ. ಯಾಕ ಗಾಳಿ ಹೇಳ್ಬೇಕಲ್ರಿ, ರನ್ನಿಂಗ್ ಅದ ಮಾಡಪ್ಲಿಲ್ಲ, ಮೂಮೆಂಟ್ ಭೀ ಮಾಡ್ಲಕ್ ಬಿಡ್ಲಾಗ್ಯದ ಗಾಳಿ, ಅಟ್ಟು ಗಾಳಿ ಅದ. ಏ ಇದು kanyakumari ಬೌಂಡ್ರಿಗೆ ಹೋಗು ಹೋಗೋದು ಹೈರಾಣ ಅದ ಬಾಳಿ kanyakumari. ಒಂದ್ ಚೂರು ಎದುರು ಬರೋ ಭೀ ಏನೋ ಕಾಣಲ್ಲ ಯಾವ.
ಅಂತೂ ಮಳ್ಯಾಗ ಒಂದು ಒಂದು ಗಂಟೆ ವೇಟ್ ಮಾಡ್ಕೆ ಬಂದಂಗಾಯ್ತು. ನೋಡ್ರಿ, ಆಕ್ಸಿಡೆಂಟ್ ಆಗ್ಯದ ಇಲ್ಲೊಂದು ಊರೊಳಗೆ. ಈ ಪರಿ ಆಗ್ಯದ ಆಕ್ಸಿಡೆಂಟ, ಸ್ಪಾಟ್ ಡೆತ್ ಆಗ್ಯದ. ಬಟ್ ಡ್ರೈವಿಂಗ್ ಎಲ್ಲ ನೋಡೋದು ಈಗ ಇದು ಮೂರನೇದ ನಾಲ್ಕನೇದು ಆಕ್ಸಿಡೆಂಟ್ ನಾವು ನೋಡೋದು. ಈ ಥರ ಪ್ರತಿಯೊಂದು ಸಾರಿ ಬಂದಾಗ ಅನುಭವ ಆಗ್ತಾ ಇರ್ತದೆ ಅದು.
ಆ kanyakumari ಹೋಗೋ ಹೈವೇ, Kanyakumariನ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಅದ. ಆ ಹೋಗೋ ಹೈವೇದಾಗ ಸಿಟಿ ಅದ. ಸಿಟಿನ್ಯಾಗ ಆಕ್ಸಿಡೆಂಟ್ ನೋಡಿದೆವು. ಬಟ್ ಯಾರೇ ಇರಲಿ ರೋಡ್ ಕ್ರಾಸ್ ಮಾಡೋ ಮತ್ತಿಗೆ ಆಯ್ತಾ, ಈಗ ಊರು ಬಂದ ಬಳಕ ಗಾಡಿ ನಡ್ಸೋ ಡ್ರೈವರೇ ಅಲ್ಲಿ ಒಂದು ಊರು ಬಂದ ಅಂದ ಬಳಕ ಒಂದು ಸ್ಪೀಡ್ ಲಿಮಿಟ್ ಮೇಂಟೈನ್ ಮಾಡಬೇಕು. ಮತ್ತು ರೋಡ್ ಕ್ರಾಸ್ ಮಾಡೋರು ಭೀ ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡಬೇಕು.
ನೈಟ್ ಬಂದು ನೈಟ್ ಬಂದು ರೂಮ್ ಮಾಡಿದೆವು ಇಲ್ಲಿ Kanyakumariದಾಗ. ರೂಮ್ ಮಾಡಿ ಇನ್ನೇನು kanyakumari ಸ್ವಾಮಿ vivekananda ಸ್ಟ್ಯಾಚು ಅದಲ್ಲ, ಸ್ಟ್ಯಾಚು ನೋಡ್ಬೇಕಂತ ಹೊಂಟೀವಿ. ಗಾಡಿ ಪಾರ್ಕಿಂಗ್ ಮಾಡ್ತೀವಿ ಮೊದಲ. ಪಾರ್ಕಿಂಗ್ ಮಾಡಿ ಮುಂದೆ ಹೋಗ್ತೀವಿ. ಎಲ್ಲಿ ಹೋಗ್ಬೇಕು, ಯಾವ ಕಡೆಯಿಂದ ಹೋಗ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ ಅಷ್ಟು. ಮುಂಜಾನೆ ಜಲ್ದಿನೇ ಬಂದೀವಿ ಅಂತ ಹೇಳ್ಕೆ ಆದಷ್ಟೆಲ್ಲ ರಶ್ ಅಂತೂ ಕಮ್ಮಿ ಅನ್ಸ್ಲತ್ತದ. ಆದಷ್ಟು ಎಲ್ಲಿ ಹೋದ್ರೆ ಭೀ ಮುಂಜಾನೆ ಜಲ್ದಿ ರೆಡಿ ಆದೀವಿ ಅಂದ್ರೆ ಜಲ್ದಿ ಜಲ್ದಿ ಕೆಲಸ ಆಗ್ಬಿಡತ್ತ. ಇಲ್ಲ ನಾವು ಜಲ್ದಿ ರೆಡಿ ಆಗಲಿಲ್ಲ ಬಿತ್ತು ಅಂದ್ರೆ ಅಷ್ಟೇ. ನಾವು ಇನ್ನೇನು ಸಮುದ್ರ ನೋಡಿ ಹೋಗಿ ಎಲ್ಲ ಜರ ಫೋಟೋ ಶೂಟ್ ಅವು ಇವು ಮಾಡ್ಕೊಂಡೀವಿ. ಈಗ ಎಂಟ್ರೆನ್ಸ್ಗೆ ಬಂದೀವಿ. ಎಂಟ್ರೆನ್ಸ್ ಫೀಸ್ ಗೀಸ್ ಎಲ್ಲ ನೋಡಿ ಏನದ ಟಿಕೆಟ್ ತೊಗೊಂಡ್ಕೆ ಹೋಗ್ಬಿಡ್ತೀವಿ. ಸದ್ಯಕ್ಕೆ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡ್ ಬಳಕ ಮುಂದೆ ಹೋಗಿ ನೋಡ್ತೀವಿ. ಅಲ್ಲಿ ಹೋಗ್ಬೇಕು ಗೊತ್ತೈತೆ ನಮ್ಗೆ. ನಾವೇ ಮುಂದಂದ್ರೆ ನಮ್ಕ ಮುಂದೆ ಭೀ ಮಂದಿ ಅದ.
One hour later.
ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡ್ಕೋತ ಒಂದು ಒಂದು ಗಂಟೆ ಆದ್ಬೇಕಂತೂ ಲೈನ್ ಮುಂದೆ ಹೋಯ್ತು. ಇನ್ನೇನು ಈಗ ಹಡಗದಾಗ ಹೋಗ್ಬೇಕು ನಾವು. ಲೈಫ್ ಜಾಕೆಟ್ ಗೀಕೆಟ್ ಎಲ್ಲ ತೊಗೊಂಡಿವಿ. ಬಟ್ ನಂದು ಫಸ್ಟ್ ಟೈಮ್ ಅನ್ಲಿಕ್ಕೆ ಏನದು ಸಮುದ್ರ ನೋಡಿದ್ರೆ ಭಯನೇ ಅದ ನಮ್ಮ ನೀರು ಅಂದ್ರೆ ಮೊದಲೇ.
ಬೋಟ್ ಮುಂದಕ್ಕೆ ಮುಂದಕ್ಕೆ ಹೋದ ಹೋದ ಸ್ವಲ್ಪ ಭಯನೇ ಆಲತ್ತಪ್ಪ. ಆದರೂ ಹಂಗೆ ಮಾಡ್ಕೆ ದಂಡಿಗೆ ಬಂದೆವು. ಇನ್ನೇನು ಲೈಫ್ ಜಾಕೆಟ್ ಹತ್ತಾರಲ್ಲ, ಜಾಕೆಟ್ ಎಲ್ಲ ಸುಮ್ಮನೆ ಇಲ್ಲಿಂದ ಭಾಳ ಅಂದ್ರೆ ಐದುನೂರು ಮೀಟ್ರ್ ಅದ ಅಲ್ಲಿದು. ಐದುನೂರು ಮೀಟ್ರ್ ಬರಲಿಕ್ಕೆ ಆದ್ರೂ ಭೀ ಇಲ್ಲಿ ಎಲ್ಲ ಮೂರು ಸಮುದ್ರ ಕಲ್ತಾವಲ್ಲ, ಸ್ವಲ್ಪ ಆಳನೇ ಅದತ್ತಂತದ. ಬಟ್ ಆಳ ದಾಟಿ ಹೋಗ್ಬೇಕಂದ್ರೆ ಎಲ್ಲ ಸೇಫ್ಟಿ ಬೇಕಲ್ರಿ. ಇಲ್ಲಿ ಸದ್ಯಕ್ಕೆ ಇಳಿದು ಮುಂದೆ ಮೇಲೆ ಹೋಗ್ತೀವಿ. ಇಲ್ಲಿ ನಮ್ಗೆ ಗುಲ್ಬರ್ಗದವ್ರು ಸಿಕ್ಕರು, ಕನ್ನಡದವರು ಕನ್ನಡದವ್ರು ಸಿಕ್ಕರು. ಅವರು ಎಂಟು ಹತ್ತು ದಿನ ಇತ್ತ ತಿರ್ಗಾಡ್ಲತ್ತು. ಗುಲ್ಬರ್ಗ ಸಿಕ್ಕರು, ಸ್ವಲ್ಪ ಮಾತಾಡ್ಕೊಂಡೆಲ್ಲ ಇದು ಮಾಡಿದೆ ಅವ್ರ ಸಂಗಟ.
ಗುಲ್ಬರ್ಗದವ್ರಿ, ಅವು ಗುಲ್ಬರ್ಗದವ್ರು ಇದ್ದರು.
ಈ ಕಡೆ ಯಾಕೆ ಬಂದಿರಿ ಹಿಡ್ದೂರ್ ಸುಮ್ನೆ?
ಇವರು ಅವ್ರೆ.
ಅಲ್ಲೇ ಶಾಣ ಬಸಪ್ಪನ ಗುಡಿ ಹೋಗಲ್ಲ ಬಿಡ್ಕ ಸುಮ್ ಬಂದಿರಿ ಹಿಡ್ದೂರ.
ಗುಲ್ಬರ್ಗ.
ಯಾವಾಗ ಊರಿಗೆ ಎಲ್ಲೇ ಹೋಗ್ಲಿ ನಮ್ಮವ್ರು ಸಿಕ್ಕಂದ್ರೆ ಒಂದು ಸ್ವಲ್ಪ ಖುಷಿನೇ ಬೇರೆ ಇದ್ದಿರ್ತಾರೆ ನಮ್ಮವ್ರು ಸಿಕ್ಕಿದ್ದು. ಇನ್ನೇನು kanyakumari ಮೇನ್ ಪ್ಲೇಸ್ ಏನದ ಅಲ್ಲಿಗೆ ಬಂದ್ಬಿಟ್ಟು. ಇದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ನಿಮ್ಗೆ ಇಲ್ಲಿ swami vivekananda ಅವರು ಇಲ್ಲಿ ಹಂಗೆ ಸಮುದ್ರದಾಗ ಏನದ ಅಲ್ಲಿ kanyakumari ದಂಡೆಯಿಂದ ಇಲ್ಲಿಗೆ ಎರಡು ಗುಡ್ಡ ಗುಡ್ಡ ಟೈಪ್ ಇದ್ದವು. ಆ ಗುಡ್ಡದಾಗ ಬಂದವರು ನೋಡ್ರಿ ಧ್ಯಾನ ಮಾಡ್ರಿ. ಇಲ್ಲಿ ಮೂರು ದಿನಗಳ ಕಾಲ ಧ್ಯಾನ ಮಾಡ್ರಿ ಅವರು. ಮೂರು ದಿನಗಳ ಕಾಲ ಇದ್ದು ಮಾಡಿ ಅದಕ್ಕೆ ಇವರು ಹತ್ತೊಂಬತ್ತು ನೂರ ಎಪ್ಪತ್ತರೊಳಗೆ ಏನದ ಅಲ್ಲಿ ಗೌರ್ಮೆಂಟ್ ಅವಾಗ ಹತ್ತೊಂಬತ್ತು ನೂರ ಎಪ್ಪತ್ತರೊಳಗೆ ಇಲ್ಲೆಲ್ಲ ಶಿಲಾನ್ಯಾಸ ಮಾಡಿ ಈ ಟೈಪ್ ನಾವು ಮಾಡಬೇಕು ಸ್ಟ್ಯಾಚು ಅಂತ ಮಾಡಿಕೆ ಈ ಥರ ಮಾಡಿ ಕಟ್ಸಿ ಅವ್ರಿಗೊಂದು ಗೌರವ ಸಲ್ಲಿಸ್ಯಾರ ಅವರು. ನೀನು ಒಳಗೆ ಹೋಗ್ತೀವಿ, ಒಳಗೆ ಮೊಬೈಲ್ ಅಲವ್ ಇಲ್ಲ. ಬಟ್ ಆದರೂ ನಾವು ಹೋತಲ್ಲ ಮೊಬೈಲ್ ಅಲವ್ ಇಲ್ಲ, ಆದರೂ ಮಾಡ್ಕೊಂಡು ಹೊಂಟಿವಿ. ಹಂಗೆ ವಿಡಿಯೋ ಮಾಡಿ ಇನ್ನು ಸೆಕ್ಯೂರಿಟಿ ನೋಡಿದ್ಗಳನ್ನೇ ಬಂದುಬಿಟ್ಟೆವು. ಕೆಳಗೆ ಹೋಗಿ ಬಂದೆವು, ಸೆಕ್ಯೂರಿಟಿ ಬಂದ, ಸೆಕ್ಯೂರಿಟಿ ಬಂದ ಬಂದೀವಿ ವಾಪಸ್. ಯಾಕೆ ವಿಡಿಯೋ ಮಾಡ್ಕೊಳಪ್ಲೆ ಇಲ್ಲತ್ತ. ಇಲ್ಲಿ ಮೂರು ಸಮುದ್ರಗಳು ಅಂದ್ರೆ ಸಂಗಮ ಆತ. ಮೂರು ಸಮುದ್ರ ಇಲ್ಲಿ ಹೆಂಗೆ ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ ಮತ್ತು ಅರಬ್ಬಿಯನ್ ಸಮುದ್ರ ಅಂತ ಹೇಳಿಕೆ ಮೂರು ಸಮುದ್ರ ಒಂದು ಕಡೆ ಸೇರ್ತಾವ. ಇಲ್ಲಿ ಸ್ವಾಮಿ ವಿವೇಕಾನಂದರು ಅವಾಗ ಏನು ಬಂದಿರು ಧನುಷ್ಕೋಡಿ ಹೋಗ್ಯಾವಲ್ಲ, ಅಲ್ಲಿಂದ ಇಲ್ಲಿ ತನಕ ಪಾದ ನಡ್ಕೋತ ಬಂದು ಇಲ್ಲಿ ಧ್ಯಾನ ಮಾಡ್ರಿ ಅವರು. ಅಂದ್ರೆ ಐದುನೂರು ಮೀಟ್ರ್ ಅದ, ಅಲ್ಲಿಂದ ಈಜಾಡ್ಕೋತ ಬಂದು ಇಲ್ಲಿ ಎರಡು ಬಂಡೆ ಅವ, ಬಂಡೆಗಳ ಮ್ಯಾಗ ಕೂತು ಧ್ಯಾನ ಮಾಡ್ರು. ತದನಂತರ ಇಲ್ಲಿ ಇದು ಮಾಡ್ಯಾರ. ಇದೇನು ನೋಡತ್ರಿ, ಇದು ಪಾರ್ವತಿದೇನೋ ಮಂದಿ ಮಂದಿರ ಇಲ್ಲಿ, ಯಾಕ kanyakumari ದೇವಿ ಅಂತ ಹೇಳ್ಕೆ ಕರೀತಾರ ಅವ್ರು ಇಲ್ಲಿದು. ಇದೆಲ್ಲ ನೋಡ್ಕೊಂಡು ಸದ್ಯಕ್ಕೆ ವಾಪಸ್ ಬರ್ಲಕತ್ತೀವಿ, ವಾಪಸ್ ಆಯ್ತೀವಿ ಈಗ ಎಲ್ಲ ನೋಡ್ಕೊಂಡು. ಯಾಕೆ ವಿಡಿಯೋ ಆದಷ್ಟೆಲ್ಲ ಕಮ್ಮಿ ಇದ್ರಾಗೆ ಮಾಡಿಬಿಟ್ಟಿವಿ ನಾವು. ಇಲ್ಲಿ ನಾವೆಲ್ಲ ನಾವು ಐಟಮ್ಸ್ಗಳೆಲ್ಲ ತೊಗೊಂಡು ವಾಪಸ್ ಆಜಿಮಲೆ ಹೋಗ್ತೀವಿ. ಆಜಿಮಲೆ ನೋಡ್ಕೊಂಡು ಯಾಕೆ ದಿನಗಳು ಭಾಳ ಇತ್ತು ನಾವು ಬಂದು ಇಲ್ಲಿ. ದಿನಗಳು ಜಲ್ದಿ ಜಲ್ದಿ ಮುಗಿಸ್ಕೊಂಡು ಇನ್ನು ಎರಡು ಮೂರು ದಿನದಾಗ ಮತ್ತೆ ಡ್ಯೂಟಿ ಜಾಯ್ನ್ ಆಗ್ಬೇಕು. ಎಲ್ಲರೂ ಕೆಲ್ಸಕ್ಕೆ ಭೀ ಹೋಗ್ಬೇಕು, ಆ ಕಡೆ ಈ ಕಡೆ ಕೆಲಸ, ಊರಾಗ ಊರಿನ ಕೆಲಸ ಫೋನ್ ಭೀ ಮಾಡ್ಲತ್ತಾರ. ಆದರೂ ಇನ್ನೊಂದು ಎರಡು ದಿನ ಹೋತ್ಲ. ಮೊದಲು ನೀವು ಇಲ್ಲಿ ಆಜಿಮಲೆ ಹೋಗ್ತೀವಿ. ಆಜಿಮಲೆ ಹೋದ ಬಳಿಕ ಅಲ್ಲೇನೋ ಆಜಿಮಲೆ ಶಾರ್ಟ್ ಇದ್ರಾಗ ಎಲ್ಲ ಮಾಡಿರ್ತೀನಿ ವಿಡಿಯೋ, ಇದೇ ಕಂಟಿನ್ಯೂ ನೋಡ್ಕೋತಾರ್ರಿ. ಇದ್ರಾಗ ಇದ್ದಿರ್ತವೆ. ವಾಪಸ್ ಅಲ್ಲೆಲ್ಲ ನಮ್ಮ ಲೈಫ್ ಸೇವಿಂಗ್ ಜಾಕೆಟ್ಗಳು ತೊಗೊಂಡು ವಾಪಸ್ ಏರ್ಬಿಟ್ಟು. ಬಟ್ ಬರೋ ಮತ್ತಿಗೆ ಜಾಕೆಟ್ಸ್ ಏನು ಹಾಕೋಲಿಲ್ಲ ನಾವು, ಅಷ್ಟೇ ಐದುನೂರು ಮೀಟ್ರ್ ಅದಲ್ಲ, ಹೋಗೋ ಮತ್ತಿ ದೂರ ಅನಿಸ್ತೈತೆ ನಮಗೆ. ಜಾಕೆಟ್ಸ್ ಹಾಕೊಂಡು ಬಂದೆವು.
ಸದ್ಯಕ್ಕೆ ಈಗ ನಾವು ಇಲ್ಲಿ ನಡೆದು ನೋಡು, ಪಾಳಿ ಹಚ್ಚಿರ್ತಾರಲ್ಲ ಅದೆಲ್ಲ ಹೊಲಕ್ಕೆ. ಮತ್ತ ಏನು ಸದ್ಯಕ್ಕೆ ಆಜಿಮಲ ಇದ್ದೀವಿ ಅಂದಿವಿ.
ಹೂವ
ಆಜಿಮಲೆ ಅದನ್ನು ನೋಡ್ಕೊಂಡು ಶಿವಂದು ಮೂರ್ತಿ ಅದ ಮಹಾದೇವದು, ಬಟ್ ಬೆಸ್ಟ್ ಅದ ಅಂತಾರ ನೋಡಕ್ಕೆ.
ನಂಬರ್ ಅದ.
ಈ ಕಡೆ ಎಲ್ಲ ಬಂದೀವಿ ಅಂದ ಬಳಿಕ ಇಲ್ಲಿ ತನ ನೋಡ್ಕೊಂಡು ಹೋಗ್ಬೇಕು. ಆದ್ರೆ ಇಂಪ್ರೂವ್ಮೆಂಟ್ ಅಲ್ಲಿಕ್ಕೆ ಏನದ ಸ್ವಲ್ಪ ಕಡಿಮೆ ಅದ ಇದು. ಇದಕ್ಕೆಲ್ಲ ರಾತ್ರಿದಿಂದ ಏನು ಶೋಗಿ ಇಟ್ಟಿರು ಅಂದ್ರೆ ಸ್ವಲ್ಪ ಏನು ಆಗ್ಬೋದು. ಬಟ್ ಸಮುದ್ರದಿಂದ ದಂಡಿಗೆ ಅದಲ್ಲ, ನೈಟ್ದಾಗ ಜಾಸ್ತಿ ಇದು ಮಾಡಪ್ಲೇನು ಇರಲ್ಲ. ಪಾರ್ಕಿಂಗ್ ಹುಡ್ಕೋತ ಬಂದೆವು, ಬಟ್ ಇಲ್ಲಿ ಪಾರ್ಕಿಂಗ್ ಕಿತ್ತ ವ್ಯೂ ಪಾಯಿಂಟೇ ಅದಲ್ಲ. ಇಲ್ಲಿ ಸಮುದ್ರ ನೋಡೋದು ಮಸ್ತ್ ಅದ. ಇಲ್ಲಿ ಇದು ನಿಂತು ವ್ಯೂ ಪಾಯಿಂಟ್ ನೋಡೋದು. ಹಿಂಗೆ ಮೊದಲು ಪಾರ್ಕಿಂಗ್ ಮಾಡ್ತೀವಿ. ಸದ್ಯಕ್ಕೆ ಪಾರ್ಕಿಂಗ್ ಮಾಡಿ ಮೇಲೆ ಹೊಂಟೆವು. ಸ್ವಲ್ಪ ಚಡನಂತೂ ಪೂರ್ತಿ ಇಲ್ಲೇನು ಹರಕಿದು ಆಲದ ಮರ ಅದು ಮೋಸ್ಟ್ಲಿ, ಇದು ಆಲದ ಮರ ಹರಕಿದ ಗಿಡ. ಹೋಗ್ತೀವಿ ಈಗ. ನಾವು ಬಂದಿದ್ದೆ ಐದು ಐದುವರೆ ಆಲಾಗತ್ತದ. ಈಗ ಆರು ಗಂಟೆ ಕ್ಲೋಸಿಂಗ್ ಅದತ್ತೆ ಇದು.